ನಮ್ಮ ಜಿಲ್ಲೆಯಲ್ಲಿ ಶಾಂತಿಯನ್ನು ಸ್ಥಾಪಿಸಬೇಕೆಂಬುದು ನಮ್ಮೆಲ್ಲರ ಬಯಕೆ. ಒಂದನೆಯದಾಗಿ ನಮ್ಮ ಜಿಲ್ಲಾಡಳಿತ ಮತ್ತು ಪೊಲೀಸ್ ವ್ಯವಸ್ಥೆ ಬಹಳ ಕಟ್ಟುನಿಟ್ಟಾಗಿ ಕೆಲಸ ಮಾಡ್ತಾ ಇದೆ ಈ ಸಂದರ್ಭದಲ್ಲಿ. ಅದರಿಂದಲೇ ಕಳೆದ ಕೆಲವು ದಿನಗಳಿಂದ ಸ್ವಲ್ಪ ನೆಮ್ಮದಿಯಲ್ಲಿ ಇದ್ದೇವೆ ನಾವೆಲ್ಲ ಒಂದು ರೀತಿಯಲ್ಲಿ. ಆದ್ದರಿಂದ ಪೊಲೀಸ್ ವ್ಯವಸ್ಥೆಗೆ ಮತ್ತು ಜಿಲ್ಲಾಡಳಿತಕ್ಕೆ ಅವರ ಕೆಲಸ ಮಾಡಲಿಕ್ಕೆ, ಅವರು ಯಾರ ಪರವಾಗಿಯೂ ಕೆಲಸ ಮಾಡೋದು ಬೇಡ, ಅವರು ಹಿಂದೂಗಳ ಪರ ಕೆಲಸ ಮಾಡೋದು ಬೇಡ, ಮುಸ್ಲಿಮರ ಪರ ಕೆಲಸ ಪರ ಕೆಲಸ ಮಾಡೋದು ಬೇಡ, ಅವರು ನ್ಯಾಯಕ್ಕಾಗಿ ಕೆಲಸ ಮಾಡ್ತಾರೆ ಮತ್ತು ಆ ಕೆಲಸವನ್ನು ನಾವೆಲ್ಲ ಖಂಡಿತವಾಗಿಯೂ ಬೆಂಬಲಿಸಬೇಕು. ಎರಡನೆಯದಾಗಿ, ಈ ಜಿಲ್ಲೆಯಲ್ಲಿ ಕಾನೂನಿನ ಮೂಲಕ ಮನುಷ್ಯರ ಹೃದಯಗಳನ್ನು ಜೋಡಿಸಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಮನಸ್ಸುಗಳು ಒಡೆದು ಹೋಗಿದೆ ಈ ಜಿಲ್ಲೆಯಲ್ಲಿ, ತುಂಬಾ ಅಂತರ ಹೆಚ್ಚಾಗ್ತಾ ಇದೆ. ಆದ್ದರಿಂದ ತಕ್ಷಣಕ್ಕೆ ಈ ಜಿಲ್ಲೆಯಲ್ಲಿ ಒಂದು ಸೌಹಾರ್ದತೆಯ ದೊಡ್ಡ ಸಂದೇಶವನ್ನು ಸಾರಬೇಕಾದ ಅಗತ್ಯ ಇದೆ. ಅದಕ್ಕೆ ಜಿಲ್ಲಾಡಳಿತ ಈ ಜಿಲ್ಲೆಯ ಎಲ್ಲ ಸ್ವಾಮೀಜಿಗಳು ಮತ್ತು ಕಾಜಿಗಳು ಮತ್ತು ಎಲ್ಲ ಕ್ರೈಸ್ತ ಧರ್ಮಗುರುಗಳ ನಾಯಕತ್ವದಲ್ಲಿ ಒಂದು ದೊಡ್ಡ ಸೌಹಾರ್ದ ರ್ಯಾಲಿ ನಡೆಸಬೇಕೆಂಬುದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ಒಂದು ಇಪ್ಪತ್ತೈದು ಐವತ್ತು ಸಾವಿರ ಜನರನ್ನು ಸೇರಿಸಿ ಎಲ್ಲಾ ಧರ್ಮದ ಧಾರ್ಮಿಕ ಗುರುಗಳ ನೇತೃತ್ವದಲ್ಲಿ ಒಂದೊಳ್ಳೆಯ ಸೌಹಾರ್ದ ರ್ಯಾಲಿಯನ್ನು ನಡೆಸಿ ಒಂದು ದೊಡ್ಡ ಸೌಹಾರ್ದತೆಯ ಸಂದೇಶವನ್ನು ಇಡೀ ಜಿಲ್ಲೆಗೆ ಮತ್ತು ಇಡೀ ದೇಶಕ್ಕೆ ಕೊಡಬೇಕಾದಂತಹ ಒಂದು ಅಗತ್ಯ ಖಂಡಿತವಾಗಿ ಈ ಸಂದರ್ಭದಲ್ಲಿ ಇದೆ. ಅದಕ್ಕೆ ಜಿಲ್ಲಾಡಳಿತ ಹೆಚ್ಚು ಮುತುವರ್ಜಿ ವಹಿಸಿದರೆ ಈ ಜಿಲ್ಲೆಯ ಒಟ್ಟು ಜನತೆಗೆ ಒಂದು ತುರ್ತು ಸಂದೇಶವನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಎಂಬುದು ನನ್ನ ಅಭಿಪ್ರಾಯ. ಎರಡನೇದಾಗಿ, ಈ ಜಿಲ್ಲೆಯಲ್ಲಿ ಧಾರಾಳ ವಿದ್ಯಾಸಂಸ್ಥೆಗಳಿವೆ, ವಿದ್ಯಾಸಂಸ್ಥೆಯ ಮುಖಂಡರು ಕೂಡ ಧಾರಾಳ ಇದ್ದಾರೆ. ಆದ್ದರಿಂದ ಇಲ್ಲಿ ಯೆನೆಪೋಯ ಸಂಸ್ಥೆ ಇದೆ, ನಿಟ್ಟೆಯ ನಿಟ್ಟೆ ಇದೆ, ಆಳ್ವಾಸ್ ಇದೆ, ಅದೇ ರೀತಿ ಕ್ರೈಸ್ತ ಸಂಸ್ಥೆಗಳಿವೆ. ಈ ಎಲ್ಲ ವಿದ್ಯಾಸಂಸ್ಥೆಯ ಮುಖ್ಯಸ್ಥರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರೆ ಸಾಕು ನಮಗೆ. ನಾವು ಈ ಜಿಲ್ಲೆಯ ಶಾಂತಿಯನ್ನು ಕಾಪಾಡಬೇಕು, ಈ ಜಿಲ್ಲೆ ಹಾಳಾಗಬಾರದು, ಈ ಜಿಲ್ಲೆಯ ಭ್ರಾತೃತ್ವವನ್ನು ಉಳಿಸಬೇಕು ಅಂತ ಒಂದು ದೊಡ್ಡ ಒಂದು ಸಂದೇಶವನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿಕೊಟ್ಟು ಹೇಳಿಕೆ ಕೊಟ್ಟರೆ ಕೂಡ ಬಹಳ ದೊಡ್ಡ ಒಂದು ಸಂದೇಶವನ್ನು ಸಾರಲಿಕ್ಕೆ ಖಂಡಿತ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ನಮ್ಮ ವಿದ್ಯಾಸಂಸ್ಥೆಗಳು ಕೂಡ ಅವರ ಜವಾಬ್ದಾರಿಯನ್ನು ಸ್ವಲ್ಪ ಯಶಸ್ವಿಯಾಗಿ ನಿರ್ವಹಿಸಿದರೆ ಒಂದು ದೊಡ್ಡ ಸಂದೇಶ ಈ ಜಿಲ್ಲೆಗೆ ಕೊಡಬಹುದು ಎಂಬುದು ನನ್ನ ಅಭಿಪ್ರಾಯ. ಧನ್ಯವಾದಗಳು. ಧನ್ಯವಾದ.